ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾ ಆರಾಮದೀನಿ ನೋಡ್ರಿ. ಬನ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ್ರಿ. ಭಾಳ ವಿಶೇಷತೆ ಐತ್ರಿ ಇವತ್ತು. ಇದೇನು ಬಿಸಿಬೇಳೆಭಾತು, ಕಬಾಬು ಎಲ್ಲ ಮಾಡೀನಿ ರೀ. ಈಗಾಗಲೇ ಊಟ ನಡ್ದೈತ್ರಿ ಇಬ್ಬರದು. ನಮ್ಮ ಮನೆಯವ್ರು ಇನ್ನೂ ಬಂದಿಲ್ಲ. ನಮ್ಮ ಮನೆಯವ್ರು ಬಂದಿಂದ ನಾನು ಊಟ ಮಾಡ್ತೀನಿ. ಬರ್ರಿ ನಮ್ಮ ಮನೆಗೆ ಎಲ್ಲರೂ ಊಟ ಮಾಡಕ್ಕೆ.
ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಬನ್ರಿ, ಇವತ್ತಿನ ಬ್ಲಾಗ್ನಾಗ ಏನು ನಡೀತೆ ಅಂತ ನೋಡೋಣ್ರಿ. ಈಗ ನಮ್ಮ ತಂಗಿ ಮಂಗಳವಾರ ಮಂಗಳವಾರ ಅಲ್ರಿ, ಈಗ ಪೂಜೆ ಮಾಡ್ಯಾವಳ್ರಿ. ನಿಮ್ಗೆಲ್ಲರಿಗೂ ಗೊತ್ತ್ರಿ, ನಾವು ಮಂಗಳವಾರ ಶುಕ್ರವಾರ ಯಾವ ರೀತಿ ಪೂಜೆ ಮಾಡ್ತೀವಿ ಅಂತಂದು.
ಮಂಗ್ ಮಂಗಳಾರ ಮಂಗಳಾರ ಅನ್ಬೇಕು, ಮಂಗಳಾರ.
ಮಂಗಳವಾರ ಅಲ್ಲ, ಮಂಗಳವಾರ.
ಯಾವುದೋ ಒಂದು ವಾರ.
ಈ ಥರ ಪೂಜೆ ಮಾಡ್ಯಾವಳ್ರಿ.
ನಮ್ಮ ಭಾಷೆಕ ನಿಮ್ಮ ಭಾಷೆಗೆ ಚೇಂಜ್ ಆಗುತ್ತೆ ಅವು ತಾಯಿ.
ಇವತ್ತು ನಾವು ಅಡ್ಗೆ ಏನು ಮಾಡಕತ್ತೀವಿ ಅಂತ ನೋಡಣ ಬರ್ರಿ. ನೋಡ್ರಿ ಇಲ್ಲಿ ಈಗ ನಮ್ಮ ಮಮ್ಮಿಯವರು ಅಡ್ಗೆ ಮಾಡಕ್ಕೆ ಎಲ್ಲ ತಯಾರು ಮಾಡಿ ಇಟ್ಕೊಂಡಾರ ಇಲ್ಲಿ. ಇವತ್ತು ಮನೆ ತೊಳೆದಿವ್ರು ಅಷ್ಟು. ಮನೆ ತೊಳೆದಿವ್ರಿ ಇವತ್ತು, ಅಷ್ಟು ಮನೆ ತೊಳೆದೀವಿ ನೋಡ್ರಿ. ಹೂವು ಅದು ಈ ಕಡೆಲೂ ನೀರು ಸಿಡ್ದಿರ್ತಾವಲ್ರಿ, ಅದಕ್ಕೆ ಇಡಬಾರ್ದು ಅಂದೇವ್ರಿ ನಮ್ಮ ನಾವು. ಅದಕ್ಕೆ ನಮ್ಮ ತಂಗಿ ಇಟ್ಟಿಲ್ರಿ. ರಂಗೋಲಿ ನಾನು ಹಾಕಿ ನೋಡ್ರಿ ಅದು.
ನಾನು ಯಾವ
ಅಣಿಕಲ್ ಆಡಕತ್ತಾವಳ್ರಿ ಇಷ್ಟೊತ್ತನ ಇದಾವ ನೋಡ್ರಿ. ಹೊರಗೆಲ್ಲ ಐತ್ರಿ ಐತ್ರಿ. ನಿನ್ನೆ ಮಳೆ ಬಂದ್ಬಿಟ್ಟಿತ್ರಿ. ಇಷ್ಟೊತ್ನಾಗ ಇನ್ನೂ ಮಳೆ ಆಗಾಕತ್ತಿತ್ರಿ. ಈಗ ಬಿಸಿಲು ನೋಡ್ರಿ ಹಂಗೈತಿ. ಒಂದು ಸ್ವಲ್ಪ ಮಾಡಾಗೈತ್ರಿ. ಎಲ್ಲ ಐತ್ರಿ ನೋಡ್ರಿ. ಬರ್ರಿ ಒಳಕ್ಕೆ ಬನ್ರಿ. ನಮ್ಮ ಮಮ್ಮಿಯರು ಈಗ ಅಡ್ಗೆ ಮಾಡಕತ್ತಾರ್ರಿ. ಜೋರು.
ಚಲೋ.
ನಮಗೆ ಹೇಳಿದ್ರಿ ಒಂದಿಬ್ರು, ಏನಂದ್ರೆ ಕಬಾಬಿನ ರೆಸಿಪಿ ತೋರಿಸ್ರಿ ಅಂತ.
ತೋರ್ಸ್ನ.
ಮೂರ್ನಾಲ್ಕು ಸಲ ಹೇಳಿದ್ರು ಅಲ್ಲ ಮಮ್ಮಿ?
ಹ್ಞೂ.
ಇಲ್ಲೇ ನಮ್ಮ ಮಮ್ಮಿಯರ ಏನದ ಬಿಸಿಬೇಳೆ ಬಾತ್ ಮಾಡಾಕ ಇದನ್ನ ಇದನ್ನ ಬ್ಯಾಳೆ.
ಬ್ಯಾಯಿ ಬಿಸಿಬೇಳೆ. ನಾವು ಅಂದಾಜ್ ಮೇಲೆ ಹಾಕಕತ್ತೀನಿ ರೀ. ಫಸ್ಟು ಬಟಾಣಿ ಹಾಕೀನಿ, ಆಮೇಲೆ ಇವು ತೊಗರಿಬೇಳೆ ಹಾಕೀನಿ.
ಹ್ಞೂ
ಸಾಕ.
ಇನ್ನು ಸಾಕು, ನೀನು ಹೆಚ್ಚು ಎಷ್ಟು
ಅಲ್ಲಿ ಹ್ಞೂ ಅಲ್ಲಿ ಒಂದು ತೊಗರಿ ಇದು ಹೆಸರು ಬೇಳೆದು ನೋಡ್ಕೊಡ್ರಿ.
ಇವೇನು ಮಮ್ಮಿ?
ಹ್ಞೂ ಅಕ್ಕಿ ಎಷ್ಟಿರಲಿ?
ಹ್ಞೂ ಹ್ಞೂ
ಹೆಸ್ರು ಬೇಳೆ.
ಹೆಸ್ರು ಬೇಳೆ.
ಹಂಗ್ ಕೊಟ್ಟಿದ್ಯಾ ಇವನ್?
ಹೆಸ್ರು ಹಾಂ ಒಂದು ತಂದ ಹೆಸ್ರು ಬೇಳೆ ಅಮ್ಮ ಕೊಟ್ಟವಲ್ಲ. ಇವನ್ನ ಸ್ವಲ್ಪ ತೊಳ್ಕೊಂಬಂದ್ಬಿಡ್ರಮ್ಮ.
ಹ್ಞೂ
ನಾನು ತಕೊಂಬರ್ತೀನಿ.
ಹ್ಞೂ
ಇಷ್ಟೇ ಹೆಸ್ರು ಬೇಳೆ ಹಾಕಕತ್ತಾರ ನೋಡ್ರಿ.
ಚಲೋ ಆಗುತ್ತೆ.
ಹ್ಞೂ
ನಾನು ಕಡೆ ತಕೊಂಬರ್ತೀನಿ.
ಇವನ್ನ ಈಗ ತೊಳಿಬೇಕ್ರಿ.
ಏನದು ಹೊರಗೆ ಬೆಕ್ಕು ಹೋದ್ರ
ಪಾ ಪಾಪು ಅಳಕತ್ತೈತಿ ಯಾವ್ದು
ಅಕ್ಕಿ ಭಾಳ ಅದು ಏನೋ ಇವು.
ಇದ್ರ ನೋಡ್ರಿ ಮಮ್ಮಿ.
ಮಮ್ಮಿ ಮಮ್ಮಿ ಮಮ್ಮಿ.
ನಮ್ಮ ಮಮ್ಮಿಯಾರು ನಮ್ಮ ಕೂಡ ಹ್ಯಾಪಿಯಾಗಿರ್ತಾರೆ ರೀ.
ಏನು ಟೆ ತಲೆ ಟೆನ್ಷನ್ ಇರಲಿಲ್ಲ ಅಂದ್ರೆ ಹಿಂಗೆ.
ನಮ್ಮ ಕೂಡ ಒಬ್ರು ಮಕ್ಕಳಾಗಿರ್ತಾರೆ.
ತಲೆ ಟೆನ್ಷನ್ ಬಂತಿಲ್ಲ.
ಹ್ಞೂ ಒಂದು ಸ್ವಲ್ಪ ಇದಾಗುತ್ತೆ ರೀ.
ಹ್ಞೂ
ಮನ್ಯಾಗ ಅದಾರ ಇಲ್ಲೋ ಅನ್ಸ್ಬಿಡುತ್ತೆ ರೀ.
ಈಗ ಇದಕ್ಕೆ
ಸಿಟಿ ಕೊಡ್ಲಿ.
ಇಲ್ಲೇ ಐತಿ.
ಇದು ಕತ್ರಿ ಕೊಡು, ಕತ್ರಿ.
ಇದು ಮಸಾಲೆ ಕೊಡು, ಸಾಂಬಾರು ಮಸಾಲೆ ಐತಿ.
ಹ್ಞೂ ಐತಿ ಇಲ್ಲಿ. ಹ್ಞೂ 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 ತೋರ್ಸು.
ತೋರಿಸ್ಲೇನು? ಇಲ್ಲೇ ಒಂದು ಬೌಲ್ ತೊಗೊಂಡೈತ್ರಿ. ಇದಕ್ಕೆ ಒಂದು ಸ್ವಲ್ಪ ಖಾರ ಪುಡಿ ಹಾಕ್ಯನಕತ್ತಾರ ನೋಡ್ರಿ.
ಇದು ಬಿಸಿಬೇಳೆ ಬಾತಿಗೆ ಅದಕ್ಕಿನ್ನ ಇಲ್ಲ, ಅದಕ್ಕೆ ಆಮೇಲೆ ತೋರಿಸ್ತೀನಿ.
ಖಾರ, ಹ್ಞೂ ಒಣ ಖಾರ ರೀ.
ಹ್ಞೂ ಕಬಾಬ್ ಮಾ ಕಬಾಬ್ ಮಾಡಾಕಾಗ ಹೆಂಗೆ ಹೆಂಗೆ ಕಲ್ಸೋದು ಅದೆಲ್ಲ ತೋರಿಸ್ತೀನಿ ತಡ್ರಿ.
ಎರಡು ಸ್ಪೂನ್ ಮ್ಯಾಗ ಸ್ವಲ್ಪ.
ಮೊದ್ಲು ಇದನ್ನ ಬಗೆಹರಿಸಿ ಕುಕ್ಕರ್ಗೆ ಹಾಕಿ ಇಟ್ಬಿಡ್ತೀನಿ. ಸ್ವಲ್ಪ ಗರಂ ಮಸಾಲ, ಮೊದಲು ಬಿಸಿಬೇಳೆ ಬಾತ್ ಪುಡಿ ಇದನ್ನ ತೊಗೊಂಡೈತಿ.
ಹಿಂಗೆ ಬಳಸಿರಿ.
ಇದನ್ನ ತಂದಾರ ನೋಡ್ರಿ, ಹತ್ತು ರೂಪಾಯಿ ರೀ ಇದು. ಯಾವ್ದು ಮಾಡ್ತಿರ್ತೀವಿ ಅದನ್ನ ಮಾಡೋಕೆ ಅಂತ ತೋರ್ಸಿದ್ರೆ ಚಂದ ರೀ, ಗಡಿಬಿಡಿ ಆಗ್ಬಾರ್ದಲ್ಲ ಅವ್ರಿಗೆ ನೋಡೋರಿಗೆ.
ಹ್ಞೂ
ಫುಲ್ ಹಾಕ್ಬಿಡ್ರಿ
ಹ್ಞೂ ಈಗ ಇದನ್ನ ಒಂದು ಸ್ವಲ್ಪ ನೀರು ಹಾಕ್ಯಂದು ಕಲಿಸ್ಕೋಬೇಕು.
ನೀರು.
ಚಮಚ ಕೊಡೋಣ.
ಕೈಲಿ ಕಲ್ಸೋದು ಬೇಡ,
ಬೇಡ ಬೇಡ ಬೇಡ.
ಕೈ ಕಲಿಸ್ಬಾರ್ದು ಅಂತ ಬಿಡ್ರಿ.
ಹ್ಞೂ ಇದೆಲ್ಲ ಗಂಟು ಇರ್ಲಾರ್ದಂಗೆ ಕಲಸ್ಬೇಕು. ಒಂದು ಸ್ವಲ್ಪ ನೀರು ಹಾಕಿ.
ಅಮ್ಮ, ಗ್ಯಾಸ್ ಸಣ್ಣ ಇಡು, ನೀರು ಕುದಿಯಕತ್ತದ.
ಹಾಕಂಬ್ರ ಅದಕ್ಕೆ.
ಸಾಕು.
ಗಂಟು ಇರಬಾರ್ದು ರೀ.
ಹ್ಞೂ
ಅದು ಸ್ವಲ್ಪ ನೀರು ಹಾಕಿ.
ಸ್ವಲ್ಪ ಅರ್ಶಿನ ಪುಡಿ ಹಾಕ್ಲ ನಮ್ಮ?
ಒಂದು ಸ್ವಲ್ಪ ಹಾಕು.
ಅಮ್ಮ, ಅರ್ಶಿನ ಪುಡಿ ಕೊಡು. ಹಾಕು ಒಂದು ಚಿಟಿಕೆ.
ಇದ್ರಕ್ಕೆ ಹಾಕು.
ಕಲರ್ ಚಲೋ ಆಗತ್ತಂತ. ಹ್ಞೂ, ಹಾಕು.
ಸ್ವಲ್ಪ ಹಾಕು. ಹ್ಞೂ.
ಹ್ಞೂ, ಚೆನ್ನಾಗಿ ಕಲಸ್. ನಿಮ್ಮ ಕುಕ್ಕರ್ ನೋಡ್ಕ್ಯಂದು ನೀರು ಹಾಕ್ಯಾರಿ. ನಮ್ಮ ಕುಕ್ಕರ್ ಇಷ್ಟ ನೀರು ಹಿಡ್ಸುತ್ತದ ಅನ್ನಷ್ಟೇ.
ಕರಿಬೇವು ತೆಗಿ ಅದನ್ನು.
ಎಲ್ಲ ನೋಡ್ರಿ, ಈಗ ಇದಕ್ಕೆ ವಿಜಿಲ್ ಹಾಕ್ಬಿಡ್ಬೇಕು. ಅದು ಇದನ್ನ ಕೊಡಿಲಿ ಆ ಕಡೆ ಇದು ಹಿಡ್ದು ತಡ್ ತಡ್ ಬ್ಯಾಡ.
ಹಾಕ್ಲ ನಾನು?
ನೋಡ್ರಿ, ಮಾಡೋದು ನಾವು ಆಲೂಗಡ್ಡೆ ಕಬಾಬ್ ಮಾಡಾಕತ್ತೀವಿ. ಇವು ಆಲೂಗಡ್ಡೆ ಈ ಥರ ಮ್ಯಾಗಿಂದು ಅಷ್ಟು ಸಿಪ್ಪಿ ಸುಲ್ದೀನಿ ಇದನ್ನು. ನೋಡ, ಮ್ಯಾಗಿಂದು ಅಷ್ಟು ಸಿಪ್ಪಿ. ಇದೇನು ಏನಂತೀರಿ?
ತಗೋಟಿ.
ಹ್ಞೂ, ಅಲ್ಲ, ಇದು ಗೆರದ ಗೆರದ
ಹ್ಞೂ.
ಹ್ಞೂ.
ಅದನ್ನೆಲ್ಲ ಇದನ್ನು ಮಾಡಿ.
ಮ್ಯಾಗಿಂದಷ್ಟು ಸಿಪ್ಪಿ ತಕ್ಕೊಂಡು ನೀರ್ನಾಗ.
ಹ್ಞೂ, ನಾವು ಚಿಕನ್ ಚಿಕನ್ ತಿನ್ನಲ್ರಿ, ಚಿಕನ್ ಇಲ್ಲಿ ಮಾಡಲ್ಲ ನಾವು, ಇದ್ರಲ್ಲೇ ಮಾಡೋದು. ನಾವು ಚಿಕನ್ ತಿನ್ನಲ್ಲ, ನಾವು ಚಿಕನ್ ಇಲ್ಲಿ ಮಾಡಲ್ಲ, ಇದ್ರಲ್ಲಿ ಮಾಡೋದು. ಆಲೂಗಡ್ಡಿದು ನಾವು ಇಷ್ಟು ದಿನ ಮಾಡಿದ್ರೆ ಇದ್ರಲ್ಲೇ ಮಾಡೀವಿ. ಮತ್ತು ನೀವು ಅದ್ರಲ್ಲಿ ಮಾಡಿ ಇದ್ರ ತೋರಿಸ್ತಾರೆ ಅನ್ಕೋಬೇಡ್ರಿ. ನಾವು ಅದ್ರಲ್ಲಿ ಅದನ್ನ ತಿನ್ನಲ್ಲ, ಅದನ್ನ ಮಾಡಲ್ಲ. ಈಗ ಈ ಥರ ದೊಡ್ಡ ದೊಡ್ಡ ನಿಮ್ಮ ನಿಮ್ಮ ಸೈಜನ್ನು ಪೀಸ್ ಹ್ಞೂ ಪೀಸ್ ನೋಡಿ ನೋಡಿ ಹೆಚ್ಚಿಗೆ ರೀ.
ನೀವು ಬಾಯಿಗೆ ಸಿಗ್ಬೇಕಂದ್ರೆ ದೊಡ್ಡ ದೊಡ್ಡ ಹೆಚ್ಕೋಬೋದು ರೀ.
ನಾನು ಈ ಅಳತೆಗೆ ಹೆಚ್ಕೊಂಡೀನಿ.
ಉದ್ದಕ್ಕ.
ನಾವು ಭಾಳ ಮಂದಿ ಅದೀವಲ್ರಿ, ನಮ್ಮ ಅರ್ಧ ಕೆ ಜಿ ಇದ್ದು ಅರ್ಧ ಮಾಡಿ ಮಾಡ್ತಾನೆ ಖಾಲಿ ಮಾಡಿಬಿಡ್ತಾರೆ ನನ್ನ ಮಕ್ಳು, ತಿಂದ್ಬಿಡ್ತಾರೆ. ಹಂಗೆ ಸಣ್ಣ ಸಣ್ಣ ಹೆಚ್ಚಿ ನಾನು, ನಿಮ್ಮ ಇಷ್ಟ ರೀ. ಈಗ ಇವನೈತಲ್ಲ, ಇದಕ್ಕೆ ಹಾಕನ್ರಿ.
ಹಾಕ್ಲ?
ನೀರು ಈ ಥರ ಕುದಿಬೇಕು ನೋಡ್ರಿ. ಅದು
ನೀರು ಕುದ್ದಿಟ್ಕೋಬೇಕು, ಕುದಿಬೇಕ್ರಿ ಅವು.
ಭಾಳ ಹೊತ್ತು ಕುದಿಸ್ಬೇಡ್ರಿ, ಸ್ವಲ್ಪ ಒಂದ ಕುದಿ ಬಂದ ತಕ್ಷಣ ಜಲ್ದಿ ಆಫ್ ಮಾಡಿಬಿಡ್ರಿ.
ಒಂದ ಕುದಿ.
ಯಾಕಂತಂದ್ರೆ ಆಲೂಗಡ್ಡೆ ಭಾಳ ಕುದಿಸಿದ್ರೆ
ಕಬಾಬು
ಮೆತ್ತಗಾಗ್ಬಿಡ್ತಾವ.
ಕಬಾಬು ಕಿಚಿ ಕಿಚಿ ಅಂತಾವ್ರಿ ಅವು.
ತಿನ್ನೋ ಫ್ಲೇವರ್ ಸಿಗಲ್ರಿ ಅದು.
ಹ್ಞೂ
ಸ್ವಲ್ಪ ಗಟ್ಟಿ ಇರ್ಬೇಕ್ರಿ ಅವು ಆಲೂಗಡ್ಡಿ.
ಹ್ಞೂ ನನ್ನ ಮಕ್ಳು ಹೇಳ್ತಾರೆ ನೋಡ್ರಿ, ನಾನು ಅಷ್ಟೇ ಮಾಡ್ತೀನಿ, ನನ್ನ ಮಕ್ಳು ಹೇಳ್ತಾರೆ.
ಜಾಸ್ತಿ ಕುದಿಸ್ಬಿಟ್ರ ಅವು ಮೆತ್ತಗಾಗ್ಬಿಡ್ತಾವ್ರಿ.
ಯಾಕಂದ್ರೆ ನಿಮ್ಕಿನ ನಿನ್ಕಿನ ಜಾಸ್ತಿ ನಾವ ಕಲ್ತೀವಿ ಎಲ್ಲ ಅಡುಗೆ.
ಹಾಂ,
ಅವು ಜಾಸ್ತಿ ಕುದಿಸಿದ್ರ ಮೆತ್ತಗಾಗ್ಬಿಡ್ತಾವ್ರಿ, ತಿನ್ನಾಕ ಟೇಸ್ಟ್ ಬರಂಗಿಲ್ರಿ. ಅದಕ್ಕೆ ಗಟ್ಟಿ ಕುದಿಸ್ಕೋಬೇಕ್ರಿ.
ಈಗ ಅಷ್ಟು ಹಾಕಿದ್ರು ನೋಡ್ರಿ ನಮ್ಮ ಮಮ್ಮಿಯರು.
ಈಗ ಸ್ವಲ್ಪ ಉಪ್ಪು ಹಾಕ್ಬೇಕ್ರಿ.
ಒಂದು ಅಳ್ಳಷ್ಟು ಉಪ್ಪು ಹಾಕಿ.
ಅಷ್ಟು ಅಷ್ಟು
ಇಷ್ಟ ಹಾಕ್ಬೇಕು ನೋಡ್ರಿ ಉಪ್ಪು.
ಹ್ಞೂ
ಮಮ್ಮಿ, ಇದು ಎದಕ್ಕೆ ಉಪ್ಪು ಹಾಕ್ತಾರ?
ಹಂಗೆ ಸುಮ್ಮನೆ ಟೇಸ್ಟ್.
ಒಂದು ಗಡನ ತಿಂತೇವಲ್ಲ ಮಮ್ಮಿ.
ಏ
ಇವು ಇಲ್ಲ, ಕೈ ತಕೊಳಕ್ ಬರ್ತಾವ.
ಅದಾ ಮಮ್ಮಿ, ಕೈ ತಕೊಳಕ್ ಬರ್ತಾವ.
ಈಗ ನೋಡ್ರಿ, ಇದು ಮಸ್ತಾಗಿ ಕುದಿಯಾಕತ್ತೈತ್ರಿ.
ಕುದಿಯಾಕತ್ತೈತ್ರಿ ಈಗ. ಇದ್ರದ್ದು ಇದ್ರ ಗೆನೆ ಇಲ್ಲ ಇಲ್ರಿ ಈಗ ಹಾಕೋದು.
ಈಗ ಸಿಟಿ
ಎಲ್ಲ ಅಷ್ಟು ಹಾಕಿ ವಿಜಿಲ್ ಹಾಕ್ಬಿಡೋದು. ನೀರು ನೋಡ್ಸಕ.
ಹ್ಞೂ ಘಮ ಘಮ ಅನ್ನಕತ್ತಿ ನೋಡಿ ಮುಂದೆ.
ಹ್ಞೂ ಇವನ್ನ ನೋಡ್ಕ್ಯಂತ ಇರ್ಬೇಕ್ರಿ. ಇದನ್ನೆಲ್ಲರ ನಾವು ಒಲೆ ಮ್ಯಾಗಿಟ್ಟು ಹೊರಗೆ ಹೋಗಂತಾಗಿಲ್ರಿ. ಇವನ್ನ ಸ್ವಲ್ಪ ನೋಡ್ಕ್ಯಂತ ಇರ್ಬೇಕು. ಒಂದು ಸಲ ಮಾಡಿದೀವಿ ಅಂತ ಆಮೇಲೆ ತಾನೇ ರೂಢ ಆಗುತ್ತೆ ರೀ ಅದು.
ಹ್ಞೂ ನಾವು ಫಸ್ಟ್ ಹಿಂಗೆ ಮಾಡಿದ್ದೆ ರೀ.
ನಾವು ಫಸ್ಟ್ ಹ್ಞೂ
ಅವು ಫಸ್ಟ್ನೇ ಸಲ ಭಾಳ ಕುದಿಸಿಬಿಟ್ಟಿದ್ದೆ ಮಮ್ಮಿ.
ಹ್ಞೂ ಹ್ಞೂ ಸ್ವಲ್ಪ ಮೆತ್ತಗಾಗಿದ್ದೀವಿ ರೀ, ಆಮೇಲೆ ನಮ್ಮ ಸ್ವಲ್ಪ.
ಹ್ಞೂ
ಅಂದ್ರ ಗೊತ್ತಿದ್ದಿಲ್ಲ ನಮ್ಗೆ ಅದಕ್ಕ.
ಹ್ಞೂ
ಇದಕ್ಕೆ ಉಪ್ಪು ಹಾಕ್ಬಿಡ್ದನು?
ಇಲ್ಲ, ಲಾಸ್ಟ್ ಹಾಕ್ತೀನಿ, ಈಗ ಹಾಕಲ್ಲ.
ಇದನ್ನ ಕೊಳ್ಳೆ.
ಹ್ಞೂ ಕೊತ್ತಂಬರಿ ಐತಿ, ಲಾಸ್ಟ್ ಹಾಕ್ತೀನಿ.
ಹ್ಞೂ
ವಿಜಿಲ್ ಕೊಟ್ಬಿಡು.
ಉದಿನ ಉದಿನ.
ಹ್ಞೂ ಹ್ಞೂ ಅಮ್ಮ, ಅದು ಇದನ್ನು ಕೊಡು, ಖಾರದ ಪುಡಿ ಅದು. ಹ್ಞೂ ಕಲರ್ ಕಲರ್ ಕಲರ್. ಹ್ಞೂ ಹ್ಞೂ ಇವಿಷ್ಟು ಇಲ್ಲೇ ಇರಲಿ, ನಾ ಆಮೇಲೆ ತೋರಿಸ್ತೀನಿ.
ಹ್ಞೂ ಈಗ ಇದನ್ನು ಮುಚ್ಚಿಬಿಡಕ್ರಿ.
ಊದಿಟ್ಟೆ
ಹ್ಞೂ
ಏನೋ ಐತೈತಿ ನೋಡು ಕಣ್ಣು. ಬಂದ್ ಮಾಡೋದು ಸಾಕು.
ಈಗ ಇದು ವಿಜಿಲ್ ಆಗೈತ್ರಿ. ಇಲ್ಲೇ ನಮ್ಮ ಮಮ್ಮಿಯರು ಕಬಾಬು ಮಾಡಾಕ ಅದನ್ನ ಇದನ್ನ ಕಲ್ಸಕತ್ತಾರ ನೋಡ್ರಿ ಮಸಾಲೆ.
ಈಗ ರೆಸಿಪಿ ತೋರಿಸ್ ನೋಡ್ರಿ, ನಾವು ಮಾಡೋದು ಹಿಂಗ. ಇದು
ಕಬಾಬ್ ರೀ, ಕಬಾಬ್ ಪೋ ಕಬಾಬ್ ಪುಡಿ ರೀ.
ಕಬಾಬು ಪುಡಿ. ಪುಡಿ ಒಳಗೆ ಈ ಥರ ಐತೆ ನೋಡ್ರಿ. ನಾನು ಎರಡು ಪ್ಯಾಕೆಟ್ ತೊಗೊಂಡೀನಿ. ಅದಕ್ಕೆ ಏನೇನು ಬೇಕಂತ ತೋರಿಸ್ತೀನಿ, ಹಾಕ್ಯಂತ ಹೋಗ್ತೀನಿ, ನೀವು ನೋಡ್ರಿ. ಹೌದಿಲ್ಲ?
ಹ್ಞೂ ಒಂದು ಸ್ವಲ್ಪ ಗರಂ ಮಸಾಲ.
ಗರಂ ಮಸಾಲೆ.
ನೀವು ಆಲೂಗಡ್ಡೆ ಎಷ್ಟು ಇರ್ತೈತೆ ನೋಡಿ, ಅಷ್ಟ್ರ ಮ್ಯಾಗ ಹಾಕ್ಬೇಕ್ರಿ.
ಹ್ಞೂ ಹಾಕ್ಬೇಕ್ರಿ. ಸ್ವಲ್ಪ ಒಣ ಖಾರ.
ಅಷ್ಟು ಒಣ ಖಾರ ಸ್ವಲ್ಪ ಇದು ಈ ಕಲರ್ ಹ್ಞೂ ಇದು ಬೇಕಂತಂದ್ರೆ ಹಾಕ್ಯಾರಿ, ಬ್ಯಾಡ ಅಂತಂದ್ರೆ ಬಿಡ್ರಿ, ನಿಮ್ಮ ಇಷ್ಟ ರೀ.
ಸಿರಾ ಪುಡಿ ರೀ.
ಇದು ಹಾಕ್ಯಂದ್ರೆ ಕಲರ್ ಚಂದ ಬರ್ತಾವೆ, ಅದಕ್ಕೆ ಹಾಕಾಕತ್ತೀನಿ ರೀ ನಾನು.
ಒಂದು ಸ್ವಲ್ಪ ಅರ್ಶಿನ ಪುಡಿ ರೀ.
ಅರ್ಶಿನ ಪುಡಿ ಅರ್ಶಿನ ಪುಡಿ
ಒಂದು ಸ್ವಲ್ಪ ಉಪ್ಪು ರೀ.
ಉಪ್ಪು ಆಗಲ್ಲಿ ಒಂದು ಸ್ವಲ್ಪ ಅದಕ್ಕೆ ಆಲೂಗಡ್ಡಿಗೆ ಹಾಕೀನಿ, ಈಗ ಒಂದು ಸ್ವಲ್ಪ ಎಷ್ಟು ಉಪ್ಪು ನೋಡ್ಕೊಂಡು ಹಾಕಿರಿ. ಈಗ ಎಷ್ಟು ಕಲಿಸಿ ಆಮೇಲೆ ಪೌ ಅದನ್ನು
ಇದನ್ನು ಚೆನ್ನಾಗಿ ಕಲಸ್ಬೇಕ್ರಿ.
ನೀರನ್ನು ತೋರಿಸ್ತೀನಿ ರೀ ನಿಮ್ಗೆ ಎಷ್ಟು ಹಾಕ್ಬೇಕಂತಂದು.
ಇದು ಕಲರ್ ಈ ಥರ ಆಗ್ಬೇಕು ನೋಡ್ರಿ ಇದು.
ಹ್ಞೂ ಆಲೂಗಡ್ಡೆ ಇಷ್ಟು ಕುದಿಬೇಕ್ರಿ, ಇಷ್ಟು ಗಟ್ಟಿ ಅದ ನೋಡ್ರಿ. ಭಾಳ ಕುದಿಬಾರ್ದ್ರಿ ಒಟ್ಟು ಯಾವುದೇ ಕಾರಣಕ್ಕೂ ಆಲೂಗಡ್ಡೆ ಭಾಳ ಕುದಿಬಾರ್ದು. ಚೆನ್ನಾಗಿ ಕಲಸನ್ರಿ. ಹ್ಞೂ
ಈಗ ಈಗ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆಗೈತ್ರಿ. ಈಗ ಇದಕ್ಕೆ ಕಬಾಬ್ ಪುಡಿನ ಹಾಕ್ಬೇಕು ನೋಡ್ರಿ.
ಮಿಕ್ಸ್ ಐತಿ.
ಕಬಾಬ್ ಪುಡಿ ಈ ಥರ ಇರುತ್ತೆ. ನೀವು ಮ್ಯಾಗ ಹಿಟ್ಟು ಪಟ್ಟು ಯಾವುದೇ ಹಿಟ್ಟು ಹಾಕೋ ಹಾಕ್ಯಬಾರ್ದ್ರಿ.
ಏನ ಹಾಕ್ಯಬಾರ್ದು, ನಾನಂತ್ರ ಹಾಕಿಲ್ರಿ. ಈಗ ಕಟ್ ಮಾಡಿ
ನೀವು ಹಾಕ್ಯಬಾರ್ದ್ರಿ, ಯಾಕಂದ್ರೆ ಇದು ಇದ್ರೊಳಗೆ ಹಾಕಿರ್ತಾರ್ರಿ.
ಎಲ್ಲ ಹಾಕಿರ್ತಾರಂತ್ರಿ ಅವ್ರು.
ನಮ್ಮ ಮಮ್ಮಿಯವ್ರಿಲ್ಲೇ ಎರಡು ಪ್ಯಾಕೆಟ್ ತೊಗೊಂಡಾರ.
ಹಾಕಿ ನೋಡ್ರಿ, ಈಗ ನೋಡ್ರಿ ಕರೆಕ್ಟಾಗಿ ನೋಡ್ರಿ. ಸ್ವಲ್ಪ ನೀರು ಬೇಕಾಗುತ್ತೆ, ನೀರು ಹಾಕ್ಯಂತ ನಾನು
ಅದಕ್ಕೆ ಭಾಳ ಉಯ್ ಭಾಳ ನೀರು ಹಾಕ್ಬಾರ್ದ್ರಿ. ಸೊ ಸ್ವಲ್ಪ ಹಾಕ್ಕೊಂಡು ಕಲಸ್ಕೋಬೇಕು ನೋಡ್ರಿ.
ಸುಮ್ಮನೆ ಕೈ ತಗೋ. ಹ್ಞೂ ಹ್ಞೂ ಸಾಕು ನೀರು.
ಈಗ ಇದನ್ನು ಚೆನ್ನಾಗಿ ಕಲಸ್ಕೋಬೇಕ್ರಿ.
ಹ್ಞೂ ನೀರು ನೀರು ಮತ್ತೆ ಭಾಳ ಆಗ್ಯಾವ ಅನ್ಕೋಬೇಡ್ರಿ, ಸರಿ ಹೋಕ್ಕೋರಿ. ಒಳಗೆಲ್ಲ ಇಟ್ಟಿಟ್ಟೈತಿ ನಾನು.
ನೀರು ನೀವು ಯಾವುದೇ ಕಾರಣಕ್ಕೂ ಭಾಳ ಹಾಕ್ಯಬಾರ್ದ್ರಿ ನೀರು.
ಸ್ವಲ್ಪ ಹೊತ್ತು ಕಲಿಸಿ ಬಿಟ್ಬಿಡೋಣ. ಬಿಟ್ಟು ಎಣ್ಣೆ ಕಾಯಕ್ಕೆ ಇಟ್ಕೊಂಡು ನಾನಿನ್ನ ಅದಕ್ಕೆ ಒಗ್ಗರಣೆ ಕೊಡ್ಬೇಕಲ್ಲ ಬಿಸಿಬೇಳೆ ಬಾತ್ಗೆ.
ಹ್ಞೂ ಎಷ್ಟರಲ್ಲಿ ಎಲ್ಲ ಇದಾಗ್ಬಿಡುತ್ತೆ.
ಮತ್ತು ಆಮೇಲೆ ಆಮೇಲೆ ಅವು ಬುಂದಿ ಕಾಳು ಕರ್ಕೋಬೇಕು,
ಹ್ಞೂ
ನೆಂದು ಬಿಡ್ತೈತೆ. ನೀವು ಹಂಗೆ ಇಮಿಡಿಯೇಟ್ಲಿನೂ ಮಾಡ್ಬೋದು, ಸ್ವಲ್ಪ ಹೊತ್ತು ನೆನೆನೂ ಇಡ್ಬೋದು ರೀ. ಚಿಕನ್ ಮಾಡೋರೆಲ್ಲ ಒಂದು ಸ್ವಲ್ಪ ಹೊತ್ತು ನೆನೆ ಇಟ್ಟು ಮಾಡ್ತಾರಂತ್ರಿ. ಈಗ ಸ್ವಲ್ಪ ಉಪ್ಪು ನೋಡ್ಬೇಕಾರೆ ನೀವು ಉಪ್ಪು ಹಾಕ್ಕೋಬೋದು ರೀ. ಈಗ ನನಗೆ ಸಾಕು ಅನ್ಸತ್ತೆ ರೀ ಉಪ್ಪು. ಹಂಗೆ ಹಾಂ ಈ ಥರ ಒಂದೊಂದು ಒಂದೊಂದು ತಗೊಂಡು ಬಿಟ್ಬಿಡೋದ್ರಿ ಎಣ್ಣೆ ಒಳಗೆ. ಹ್ಞೂ ಕೈ ತಕೊಲ್ಲ.
ಹ್ಞೂ ಈಗ ನೋಡ್ರಿ ಈ ಥರ.
ಇದನ್ನ ಮುಚ್ಚಿ ಇಟ್ಬಿಡೋದು.
ಈಗ ಇದ್ರದ್ದು ಕುಕ್ಕರ್ನಿಂದ ಇದು ಮುಚ್ಚಳ ತೆಗೆದ್ರಿ ನೋಡ್ರಿ, ಬಿಸಿಬೇಳೆಭಾತ್.
ಎಷ್ಟು ಮಸ್ತ್ ಕುದ್ದೈತೆ ನೋಡಿ.
ಹ್ಞೂ
ಆಗಲೇ ಒಂದು ಸ್ವಲ್ಪ ಕರಿಬೇವು ಹಾಕಿನಿ, ಈಗ ಒಂದು ಸ್ವಲ್ಪ ಹಾಕ್ತೀನಿ. ಸ್ವಲ್ಪ ಕೆಂಪಗಾಗಲಿ ಬೆಳ್ಳುಳ್ಳಿ. ಆಮೇಲೆ ಗ್ಯಾಸ್ ಹ್ಞೂ ಸರಿ ಕರಿಬೇವು ಹಾಕ್ನ, ಜರ್ರ ಅಂತೈತೆ ಅದು. ಸ್ವಲ್ಪ ಒಣ ಮೆಣಸಿನ್ಕಾಯಿ ಕುದೀಲಿ, ಕುದ್ದಿಂದು ಇಳಿಸಿ ಬಾ.
ಈಗ ನೋಡ್ರಿ, ನಮ್ಮ ಅಪ್ಪಾಜಿಯವ್ರಿಗೆ ನಾವು ಬೂಂದಿ ಕಾಳು ತೊಗೊಂಬ ಬಿಸಿಬೇಳೆ ಬಾತ್ನಾಗ ಅಂದಿರಿ. ಅವರು ತಗೊಂಬಂದ್ ತಗೊಂಬರ್ಲಿಲ್ಲ ರೀ. ನಮ್ಮ ಮಮ್ಮಿಯವರು ಮನ್ಯಾಗ ಹಸಿ ಕಡ್ಲೆ ಬ್ಯಾಳೆ ಇಟ್ಟಿತ್ತು ರೀ, ಅದನ್ನು ಹಿಂಗೆ ಈ ಥರ ಮಾಡಕತ್ತಾರ ನೋಡ್ರಿ. ಅಲ್ಲೇ ಹಿಟ್ಟೈತ್ರಿ.
ಜಳ ಇತ್ತ ಬರ್ತೈತವ.
ನಮ್ಮ ಮಮ್ಮಿಯವ್ರು ಹಂಗೆ ಏನಾರ ಒಂದು ಮಾಡ್ತಾನೆ ಇರ್ತಾರೆ ನೋಡ್ರಿ ಹಿಂಗಿದ್ರೆ.
ಮತ್ತೆ ಐಡಿಯಾ ಮಾಡಿ ಮಾಡಿಬಿಡ್ಬೇಕು ಅಂತ.
ಹ್ಞೂ ನೋಡ್ರಿ ಅಲ್ಲಿ ಎಷ್ಟು ಮಸ್ತಾಗಿ ರೆಡಿ ಆಗ್ಯಾವ ನೋಡ್ರಿ.
ಸಾಕು ಅಷ್ಟೇ.
ಹ್ಞೂ ಅಕ್ಕ ಸೇಮ್ ಇದ್ರ ಮಾ
ಹೋಗಿ ಹಿಟ್ಟು ಹಾಕ್ಕೊಂಡು ಬಂದ್ಬಿಡು.
ಇದ್ರದ್ದು ನಾವು ಫಸ್ಟ್ ಈ ಸಲ ನಮ್ಮ ಮಮ್ಮಿ ಫಸ್ಟ್ ಮತ್ತು ರೆಸಿಪಿ ತೋರಿಸ್ಬೇಕಾ ತೋರಿಸ್ಬಾರ್ದ ಅಂದ್ರಿ. ನಾವು ಬ್ಯಾಡ ಬಿಡ ಅಂದ್ರಿ. ಮಸ್ತ್ ಆಗ್ಯಾವ್ರಿ. ಇನ್ನೊಂದು ಸಲ ಮಾಡಿದಾಗ ರೆಸಿಪಿ ಶೇರ್ ಮಾಡ್ತೀವಿ ರೀ.
ಇನ್ನೊಂದ್ಸಲ ಮಾಡಿದ್ರೆ ಅದಕ್ಕೆ ಇದಕ್ಕೆ ಏನೇನು ಹಾಕೀನಿ ಏನೇನೆಲ್ಲ, ನಾನು ಎಷ್ಟು ಸಿಂಪಲ್ಲಾಗಿ ಮಾಡೀನಿ ಏನು ಇದು ಇನ್ನೆಲ್ಲ ಐಟಮ್ಸ್ ಹೆಂಗೆ ಏನು ಅನ್ನೋದೆಲ್ಲ ತೋರಿಸ್ತಾರೆ. ಉಪ್ಪು ಕರೆಕ್ಟ್ ಆಗೈತಲ್ಲ?
ಹ್ಞೂ. ಈಗ ನಮ್ಮವ್ವ ಪುಗ್ಗಿ ರೆಡಿ ಆಗ್ಯಾವ್ರಿ. ನಮ್ಮ ಮಮ್ಮಿಯರು ಇದಕ್ಕೆ ಏನೇನು ಕರ್ದಾರ ಅಂದ್ರೆ ಮೆಣಸಿನ್ಕಾಯಿ ಮತ್ತು ಕರಿಬೇವು,
ಶೇಂಗಾ ಕಾಳು,
ಶೇಂಗಾಕಾಳು, ಕರಿಬೇವು, ಇದೇನಂತಾರೆ ಬೆಳ್ಳುಳ್ಳಿ.
ಬೆಳ್ಳುಳ್ಳಿ,
ಸೇಮ್ ಅಂಗಡ್ಯಾಗ ಆದಂಗೆ ಆಗ್ಯಾವ ನೋಡ್ರಿ. ಇಲ್ಲೇ ಕಬಾಬಿಗೆ ಇವನ್ ಕರಿಯಾಕತ್ತಾರ್ರಿ. ಏನಂದ್ರೆ
ಕರಿಬೇವು ಸ್ವಲ್ಪ ಬೆಳ್ಳುಳ್ಳಿ ಕರ್ಕಂಡು ಆಮೇಲೆ ಅವ್ನ ಕಬಾಬ್ ಕರಿ.
ಹ್ಞೂ ಹ್ಞೂ
ಇವು ಕಬಾಬಿಗೆ ಬೇಕಾ ಬೇಕ್ರಿ. ಇವನ್ನ ಹಾಕಿ ಮಾಡಿದ್ರೆ ಮಸ್ತ್ ರೀ, ತಿನ್ನೋ ಹೊತ್ನ್ಯಾಗ ಸ್ವಲ್ಪ ಟೇಸ್ಟ್ ಕೊಡ್ತ.
ಸೂಪರ್ ಸ್ಟೇ ಟೇಸ್ಟ್ ಕೊಡ್ತೈತ್ರಿ.
ಅವನ್ನ ಅತ್ತ ಮ್ಯಾಕ್ ಇಟ್ಬಿಡ.
ಹ್ಞೂ. ಮತ್ತು ಇಲ್ಲಿದ್ರ
ಇದು ಇದ್ರಾಕ್ರಿ ಬಿಸಿಬೇಳೆ ಬಾತ್ನ್ಯಾಕ.
ಇಲ್ಲಿದ್ರ ನಾವು ಹೊಸು ಖಾಲಿ ಮಾಡ್ತೀವಿ ಇವನ್ನ. ಈಗ ನಮ್ಮ ಮಮ್ಮಿಯರು ಕಬಾಬ್ ಹಾಕಿದ್ರು ಅವ್ರು. ಎಣ್ಣೆ ಕಾದೈತ್ರಿ ಅದು.
ಮಸ್ತ್ ಅಂದ್ರೆ ಮಸ್ತ್ ಕಾದ್ಬಿಟ್ಟೈತಿ ಎಣ್ಣೆ ಕಾದ್ರೆ ಸೂಪರ್.
ಹ್ಞೂ. ನೋಡ್ರಿ,
ಎಲ್ಲಿ ತೋರ್ಸು. ಒಂದೊಂದ ಬಿಡಿಸಿ ಬಿಡಿಸಿ ಹಾಕ್ಬೇಕ್ರಿ ಹಿಂಗೆ ಥರ.
ಇಲ್ಲಾಂದ್ರೆ ಅದು ಇದಾಗ್ಬಿಡುತ್ತೆ ರೀ, ಅಂಟಿಕೊಂಬಿಡ್ತಾವ್ರಿ.
ಹ್ಞೂ. ಎಣ್ಣೆ ನೋಡ್ಕೊಂಡು ಹುಷಾರ ಕೈ ನೆಲಕ್ಕೆ ಹಾಕ್ರಿ.
ಕೈ ಒಂದು ಸ್ವಲ್ಪ ಹಿಂದ್ಕತ ಹಿಡ್ಕೊಂಡು ಹಾಕ್ರಿ.
ಹಿಂಗೆ
ಹ್ಞೂ, ಸಾಕು ಬಿಡು.
ಎಂದ್ ಬಿಟ್ಟೈತೆ ನೋಡ್ರಿ ಮಸ್ತ್. ಹ್ಞೂ
ಜರ ನೆನಿಬೇಕ್ರಿ.
ಹ್ಞೂ
ಯಾ ಇದ್ರ ಮುಂದೆ ಯಾ ಚಿಕನ್ ಕಬಾಬ್ ಅಂದ್ರಿ?
ಹ್ಞೂ ಹ್ಞೂ
ನಾವು ಅದನ್ನ ತಿಂದಿಲ್ರಿ, ನಮ್ಗೆ ಗೊತ್ತಿಲ್ರಿ ಅದು.
ಗೊತ್ತಿಲ್ರಿ, ಆದ್ರೆ ಇದನ್ನ
ಇದಕ್ಕಂಕ್ರ ನಾವೆಲ್ಲರೂ ಫ್ಯಾನ್ ಆಗ್ಯಾವ ನೋಡ್ರಿ. ಅದ್ರ ನಮ್ಮ ಮಮ್ಮಿ ರೀ.
ನಿಮಗೆ ನಿಮ್ಗೆ ಹೆಂಗೆ ಇದಾಗುತ್ತೆ ಸ್ವಲ್ಪ ಕೊತ್ತಂಬರಿ ಇತ್ತಲ್ಲ, ಅದನ್ನ ಹಾಕ್ಯಂಬರಕ್ಕೆ.
ಕಲರ್ ಮಸ್ತ್ ಆಗ್ಯಾವ ನೋಡಿ. ಹ್ಞೂ
ನಿಮ್ಮ ಕಲರ್ ಹೆಂಗೆ ಬೇಕು, ಏನು ನಿಮ್ಮ ಹೆಂಗೆ ನಿಮ್ಮ ಟೇಸ್ಟಿನ ತಕ್ಕಂಗೆ ತೊಗೊಂಬರ್ರಿ. ಗರಿ ಗರಿ ಆಗಿ ಹೌದಲ್ಲ.
ಹ್ಞೂ
ಹೌದು, ಮೆಣಸಿನ್ಕಾಯಿ ಹಾಕೋ
ಹ್ಞೂ ಇಲ್ಲೇ ಮೆಣಸಿನ್ಕಾಯಿನ ಮುರಿದಿಟ್ಕೊಂಡಿದ್ದು ರೀ.
ಹಾಕ್ಬಿಡೋದು. ಈ ಥರ ಕಟ್ ಮಾಡಿ ಇಟ್ಕೊಂಡೈತಿ, ಇದ್ರೊಳಗೆ ಹಾಕ್ಬೇಕು. ಸಪ್ರೇಟ್ ಹಾಕಿದ್ರೆ ಸಿಗ್ತಾವಲ್ರಿ ಅವು. ಈ ಕಬಾಬು ಕರಿಯೋದ್ರೊಳಗೆ ಹಾಕಿದ್ರೆ ಏನಾಗಲ್ಲ ರೀ. ಈಗ ಬಂದ್ ಮಾಡವ, ಶಾರ್ಟ್ ವಿಡಿಯೋ ಮಾಡೋಣ.
ನಮ್ಮ ತಂಗಿ ಕಬಾಬ್ ರೆಡಿ ಆದ್ರಿ, ಈಗ ಟೇಸ್ಟ್ ಮಾಡಕತ್ತಾವಳ್ರಿ.
ಹ್ಮ್
ಚಲೋ ಆಗ್ಯಾವ.
ಮಸ್ತ್ಗ್ಯವು.
ಮೆಣಸಿನ್ಕಾಯಿ ಉಳ್ಳಾಗಡ್ಡಿ ಸೂಪರ್ ಆಗ್ಯಾವ ಅಂತ ನೋಡ್ರಿ. ಈಗ ನೋಡ್ರಿ, ಎಲ್ಲ ಊಟ ರೆಡಿ ಆಗೈತ್ರಿ. ನಮ್ಮ ಮಮ್ಮಿಯರು ನಮ್ಗೆ ಹಾಕಿ ಕೊಡಕತ್ತಾರ.
ಪುಗ್ಗಿ ಶೇಂಗಕಾಳು
ಈಗ ಹಾಕಿ ಕೊಡಕತ್ತಾರ ನೋಡ್ರಿ ನಮ್ಗೆ.
ಪುಗ್ಗಿ ನೋಡ್ರಿ ಸಾಕ.
ಹ್ಞೂ
ಇವು ಕಬಾಬ್ನೆ.
ನೋಡ್ರಿ,
ಹ್ಞೂ, ಉಳ್ಳಾಗಡ್ಡಿ ಮೆಣ್ಸಿನ್ಕಾಯಿ ಅದ ನೋಡಿ.
ಕರುಮ್ ಕುರುಮ್ ಅಂತಾವ್ರಿ.
ಹ್ಞೂ, ಎಲ್ಲರೂ ಊಟ ಮಾಡಕ್ಕರಿ.
ಇವನ್ನ ಒಂದು ಸ್ವಲ್ಪ ನಾವು ಉಳ್ಳಾಗಡ್ಡಿ ಹೆಚ್ಚಿಟ್ಟಿದ್ವಿ ರೀ ಸಣ್ಣಗೆ. ನಮ್ಮ ಮನೆಗೆ ಎಲ್ಲರೂ ಏನದು ಕಬಾಬು ಮತ್ತು ಬಿಸಿಬೇಳೆಬಾತು, ಪುಗ್ಗಿ, ಇದು ಇಷ್ಟೆಲ್ಲ ಊಟ ಮಾಡಕ್ಕೆ ಬರ್ರಿ ನಮ್ಮ ಮನೆಗೆ ಅಷ್ಟ್ರು ಬರ್ರಿ ಎಲ್ಲರೂ ಫ್ರೆಂಡ್ಸ್.
ಬಿಸಿಬೇಳೆಬಾತ್.
ಈಗ ನೋಡ್ರಿ, ನಾನು ಟೇಸ್ಟ್ ಮಾಡಕ್ಕಂತೀನಿ ರೀ.
ಹ್ಞೂ, ಸಖತ್ತಾಗೈತೆ ನೋಡ್ರಿ.
ಚಲೋ ಐತೆ.
ಇದ್ರ ಜೊತೆಗೆ ಪುಗ್ಗಿ ಇದೆಲ್ಲ ಮಸ್ತ್ ಆಗೈತೆ ನೋಡ್ರಿ.
ಹ್ಞೂ, ಚಲೋ ಐತೆ. ಕೊಡು.